ಆರ್ ಟಿ ಓದಲ್ಲೂ ದಂಧೆ, ಟೋಲಲ್ಲೂ ದಂಧೆ, ಚೆಕ್ ಪೋಸ್ಟ್ಗಳಲ್ಲೂ ಕೂಡ ಒಳಗೆ ಬರೋಕ್ಕೆ ವೆಹಿಕಲ್ನ ಸರಾಗವಾಗಿ ಬರೋಕ್ ಬಿಡ್ತಾ ಇಲ್ಲ. ಅಂದ್ರೆ ಅಧಿಕಾರಿಗಳಿಗೆ ಸಂಬಳ ಸಾಕಾಗ್ತಾ ಇಲ್ಲ, ಗಿಂಬಳ ಬೇಕು. ಗಿಂಬಳಕ್ಕೋಸ್ಕರ ನಮ್ಮನ್ನ ಈ ರೀತಿಯಾಗಿ ಬಾಳೆಹಣ್ಣಿನ ಸಿಪ್ಪೆ ಸುಲ್ದಂಗೆ ಹಲಸಿನ ಹಣ್ಣು ಬಿಡಿಸ್ದಂಗೆ ಬಿಡಿಸ್ತಾ ಇದ್ದಾರೆ, ಕಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ಮುಷ್ಕರ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಹೇಳಿ ಸರ್, ಮುಂದುವರ್ಸಿ ನಿಮ್ಮ ಸಮಸ್ಯೆ. ಇವತ್ತು ಸಂಜೆ ಒಂದು ಮೀಟಿಂಗ್ ಇದೆ, ಮೀಟಿಂಗಲ್ಲೂ ಕೂಡ ಮೂಗಿಗೆ ತುಪ್ಪ ಸವರಿ ನೆಕ್ಕಿ ನೀವು ಅಂತ ಬಿಡ್ತಾರೆ, ಅಷ್ಟಕ್ಕೆ ಸುಮ್ಮನಾಗ್ತೀರಾ? ಅನಿರ್ದಿಷ್ಟಾವಧಿ ಹೋರಾಟ ಮುಗಿದು ಬಿಡುತ್ತಾ ಅಥವಾ ಎಲ್ಲಿ
ಇಲ್ಲ, ಖಂಡಿತವಾಗೂ
ಅಷ್ಟೇ, ಕ್ಲೋಸ್, ಮುಗೀತು ಮುಗೀತು ಅಷ್ಟೇ ಅಷ್ಟೇ.
ತನಕ ಎಲ್ಲಿ ತನಕ?
ಖಂಡಿತವಾಗೂ ನಾವು ಏನು ಬೇಡಿಕೆಗಳನ್ನ ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ಸರ್ಕಾರ ಆ ಬೇಡಿಕೆಗಳನ್ನ ಈಡೇರಿಸಬೇಕು.
ಮುಖ್ಯಮಂತ್ರಿಗಳು ಕರೆದು ಮಾತಾಡಿದ್ರೆ ಮುಗೀತು, ಅಲ್ಲಿಗೆ ಮುಷ್ಕರನೂ ಇಲ್ಲ, ಅದು ಇಲ್ಲ.
ಮತ್ತು ನಮಗೇನು ಡೀಸೆಲ್ ಪ್ರೈಸನ್ನು ಇವತ್ತು ಹೈಕ್ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ, ಅದನ್ನು ಕೂಡಲೇ ಕಮ್ಮಿ ಮಾಡುವಂಥ ಕೆಲಸ ಆಗಬೇಕು. ಇಲ್ಲ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಅವ್ರು ಏನು ಜಾಸ್ತಿ ಮಾಡಿದ್ದಾರೆ ಅದನ್ನಾದರೂ ಕಮ್ಮಿ ಮಾಡಿದ್ರೆ ಖಂಡಿತವಾಗೂ ನಾವು ಹೇಳಿದ್ವಲ್ಲ ಏನು ಚೈನ್ ಲಿಂಕ್ ಇದೆ, ಪ್ರತಿಯೊಬ್ಬ ನಾಗರಿಕರಿಂದ ಹಿಡಿದು ರೈತರಿಂದ ಹಿಡಿದು ಬಡವರು ಬಗ್ಗರು ನಮ್ಮ ಕೂಲಿ ಮಾಡುವಂಥ ವರ್ಗ ಇರ್ಬೋದು, ಚಾಲಕ ವರ್ಗ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆ ಆಗುತ್ತೆ.
ರಾಜು ಅವರೇ, ಆಮೇಲೆ ಇದ್ರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಅವ್ರು ಬರೀ ಅವರು ಲಾರಿ ಡ್ರೈವರ್ಗಳು, ಓನರ್ಗಳು ಅವ್ರ ಹಿತಾಸಕ್ತಿ ನೋಡ್ತಾ ಇಲ್ಲ. ಡ್ರೈವರ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಒಂದು ಹೆಲ್ತ್ ಇನ್ಶೂರೆನ್ಸ್ ಆಗಿರಲಿ, ಇನ್ನೊಂದು ತುಂಬಾ ಲಾಂಗ್ ವೇ ಇದ್ದಾಗ ಅಲ್ಲಲ್ಲಿ ವಿಶ್ರಾಂತಿ ತಾಣಗಳನ್ನ ರಾತ್ರಿ ಹೊತ್ತು ಹಾಕಿ ಅಂತ ಹೇಳ್ತಾರೆ.
ಮಸ್ಟ್ ಅಂಡ್ should ಅದು ಬೇಕೇ ಬೇಕು ಮೇಡಮ್ ಅದು.
ನಿಮ್ಮ ಅನುಕೂಲಕ್ಕಲ್ವಾ? ಯಾಕೆ ಸಪೋರ್ಟ್ ಮಾಡಬಾರ್ದು ನೀವು?
ಮೇಡಮ್ ನಾನು ಹೇಳೋದೇನಂತ ಅಲ್ಲಲ್ಲ, ಅವ್ರ ಅನುಕೂಲ ಕೇಳಿದ್ರೆ ತುಂಬ ಒಳ್ಳೇದು ಮೇಡಮ್. ಇವಾಗ ಹೇಳ್ತೀನಿ ಕೇಳಿ, ಇವಾಗ ರಾತ್ರಿ ಹೊತ್ತು ಗಾಡಿ ಓಡಿಸ್ ಹದಿನೆಂಟು ಅವರ್ ಚಾಲಕರು ಗಾಡಿ ಓಡಿಸೋಂಥದ್ದು ವ್ಯವಸ್ಥೆ ಇದೆ. ಹದಿನೆಂಟು ಅವರ್ ಕೆಲಸ ಕಾರ್ಯಗಳನ್ನ
ಹೌದು ಹೌದು.
ಹಾ
ಮಾಡ್ತಾರೆ. ಇವತ್ತು ಅವ್ನಿಗೆ ಸಾವು ನೋವಾದ್ರೆ ಯಾರು ಕೇಳೋರಿಲ್ಲ ಹೈವೇನಲ್ಲಿ ಮೇಡಮ್.
ಅಲ್ಲ, ಅದಕ್ಕೆ ಅದೆಲ್ಲನೂ ಹ್ಮ್
ನಾನು ಹೇಳ್ತೀನಲ್ಲ, ಇವ್ರೇನು ಟೋಲು ಇನ್ನೊಂದು ಮಗ್ದೊಂದು ಮಗ್ದೊಂದು ಅಂತ ಮಾಡ್ತಾರೆ. ರಾತ್ರಿ ಹೊತ್ತು ಏನು ಬೀಟ್ ಪೊಲೀಸ್ ಅವ್ರು ಏನು ಇರ್ತಾರೆ, ಅವರು ಗಾಡಿಗಳನ್ನ ಅಡ್ಡ ಹಾಕಿ ಚಾಲಕರ ಹತ್ರ ಇನ್ನೂರು ಮುನ್ನೂರು ಸಾವಿರ ಅಂತೇಳಿ ಉಸಿಲಿ ಒಂದೊಂದು ಭಾಗದಲ್ಲೂ ಕೂಡ. ಇವತ್ತು ಬರೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಒಂದು ಭಾಗದಿಂದ ಒಂದು ಭಾಗ ಬೆಂಗಳೂರು ನಗರಕ್ಕೆ ಬರೋಕ್ಕೇನೆ ಮಿನಿಮಮ್ಮು ನೂರು ನೂರು ರೂಪಾಯಿ ನೋಟು ಅಂತೇಳಿ ಒಂದು ಎರಡು ಸಾವಿರ ಚೇಂಜ್ ಮಾಡಿಸ್ಕೊಂಬರ್ಬೇಕು. ಒಬ್ಬಂಗೆ ನೂರು ಕೊಡಬೇಕು, ಒಬ್ಬಂಗೆ ಇನ್ನೂರು ಕೊಡಬೇಕು, ಒಬ್ಬಂಗೆ ಮುನ್ನೂರು ರೂಪಾಯಿ ಕೊಡಬೇಕು.
ಯಾಕೆ ಅದನ್ನ ಓನರ್ಸ್ ನೋಡ್ಕೊಳಲ್ವಾ?
ಮೇಡಮ್ ಓನರ್ಸು ಇಷ್ಟು ಅಂತ ಕೊಡ್ತಾರೆ, ಮೈಲೇಜ್ ನನ್ಗೆ ಇಷ್ಟು ಕೊಡು ಅಂತ ಹೇಳ್ತಾರೆ.
ಹಾ,
ಒಂದೊಂದು ಗಾಡಿ ಇವಾಗ ಹೊಸ ಗಾಡಿ ಒಂದು ಮೈಲೇಜ್ ಕೊಡುತ್ತೆ, ಹಳೆ ಗಾಡಿ ಒಂದು
ಅದೆಲ್ಲ ನೀವು ಡ್ರೈವರ್ಗಳ ಮೇಲೆ ಹಾಕ್ತೀರಾ ಸರ್ ನೀವು?
ಮೇಡಮ್ ಈಗ
ಇಲ್ಲ
ಎಲ್ಲಾರು ಅದೇ ಮೇಡಮ್
ಇಲ್ಲ
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ
ಆ
ಆಗೋದು, ಅದೇ ಆಗೋದು
ಅದೆಲ್ಲ ಅದೆಲ್ಲ
ಈಗ ಮೇಡಮ್ ಇಲ್ಲ ಈಗ
ಆ
ಅದೆಲ್ಲ ಓನರೇ ಕೊಡ್ತಾರೆ, ಅದೆಲ್ಲ
ಏನಾಗುತ್ತೆ ಅಂದರೆ
ಓ ಅಲ್ಲ, ಅದನ್ನ ಅವನಿಗೆ ಸಿಗೋ ನೂರು ರೂಪಾಯಿ
ಏನು ತೊಂದರೆ ಇಲ್ಲ.
ಮೇಡಮ್, ಫಿಕ್ಸ್ ಮಾಡ್ಬಿಡ್ತಾರೆ.
ಅಲ್ಲ, ಒಂದ್ ಸಾವಿರ ರೂಪಾಯಿ ಆರ್ನೇ ಆರ್ನೂರಿಂದ ಏಳ್ನೂರು
ಹಾ,
ಇವಾಗ ಹೇಳಿಲ್ಲ ಮೇಡಮ್, ಇವಾಗ ನಾನು ಹೇಳೋದು ಇವಾಗ ಏನಾಗಿದೆ
ಪೊಲೀಸರಿಗೆ ಕೊಡಿದ್ರೆ ಎಲ್ಲಿ ಬದುಕದ ಹೆಂಗೆ?
ಗಾಡಿ ಮೈಲೇಜ್ ಬಂದಿಲ್ಲ ಅಂದ್ರೆ ಇವ್ರು ಕೊಡ್ಬೇಕು ಮೈಲೇಜು.
ಅಂದರೆ, ಈ ರಾಜು ಅವರ ಒಂದು ನಿಮಿಷ, ಇವಾಗ ಏನಾಗಿದೆ ಅಂದರೆ ಈ ಸಿಟಿ ಒಳಗೆ ಗಾಡಿ ಓಡಾಡಬೇಕು ಅಂದರೆ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಮಂತ್ಲಿ ಫಿಕ್ಸು.
ಹ್ಮ್
ಹ್ಮ್
ನೀವು ಇಲ್ಲಿಂದ ಈ ರೂಟ್, ಈ ಗಾಡಿ ಇಲ್ಲಿಂದ ಈ ರೂಟಿಂದ ಈ ರೂಟ್ಗೆ ಹೋಗುತ್ತೆ ಅಂದರೆ ಆ ಆ ಲಿಮಿಟ್ ಸ್ಟೇಷನ್ಗಳಿಗೆ ಆ ಲಿಮಿಟ್ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ತಿಂಗಳಿಗೆ ಇಷ್ಟು ಅಂತ ಕೊಟ್ಬಿಡ್ಬೇಕು.
ಅವಿನಿ ರೋಡಲ್ಲಿ ಒನ್ ಅವರ್ ನಿಲ್ಲಿಸ್ಬೇಕು ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡಬೇಕು.
ಹ್ಮ್
ಅರ್ಥ ಆಯ್ತಾ? ಇದು ಇದು ವ್ಯವಸ್ಥೆ.
ಅವಿನಿ ರೋಡಲ್ಲಿ ಒನ್ ಅವರ್ ಗಾಡಿ ನಿಲ್ಲಿಸ್ಬೇಕು ಅಂದ್ರೆ ಒಂದೂವರೆ ಸಾವಿರ ಖರ್ಚು ಮಾಡಬೇಕು.
ಆಮೇಲೆ ಏನು
ನೀವು ಅವೆನ್ಯೂ ರೋಡಿಗೆ ಯಾಕೆ ಸರ್ ಹೆವಿ ವೆಹಿಕಲ್ನ ತಗೊಂಡು ಪಾರ್ಕ್ ಮಾಡ್ತೀರಾ?
ಚಿಕ್ಕ ವೆಹಿಕಲ್ ಮೇಡಮ್, ಡ್ರೈವರ್ ಬಗ್ಗೆ ಮಾತಾಡ್ತಾರೆ ನಾವು.
ಚಿಕ್ಕ ವೆಹಿಕಲ್, ಹೆವಿ ಹೆವಿ ವೆಹಿಕಲ್ ಬರಲ್ಲ, ಚಿಕ್ಕ vehicle Tata Ace Tata Ace
ಚಿಕ್ಕ vehicle ಇವತ್ತು ಟಾಟಾ S ಗಾಡಿ ಎಂಟ್ರಿ ಇದೆ ಅಲ್ಲಿ,
ಹಾ ಹಾ
Tata Ace.
ಅಲ್ಲಿ ಹೋದ್ರೆ ಕೊಡ್ಲೇಬೇಕು. ಅವರೇ ಬಂದು ಕೇಳ್ತಾರೆ, ಎಲ್ಲಪ್ಪ ಕೊಡು ಮಾಮೂಲಿ ಕೊಡು ಅಂತ, ಇಲ್ಲಾಂದ್ರೆ ಕೇಸ್ ಹಾಕ್ತೀನಿ ಅಂತ ಹೇಳ್ತಾರೆ.
ಆಮೇಲೆ ಆಮೇಲೆ ಇನ್ನೊಂದು ನಮ್ಮ ತಮ್ಮ ವಾಹಿನಿ ಮುಖಾಂತರ ದಯವಿಟ್ಟು ಮಿನಿಸ್ಟ್ರುಗಳು ತಮ್ಮ ರಿಲೇಷನ್ಗಳನ್ನ, ಅಧಿಕಾರಿಗಳನ್ನ ಆಯಾ ದೊಡ್ಡ ದೊಡ್ಡ ಹುದ್ದೆಗಳ ತಗೊಂಬಂದು ಕುಳಿಸ್ಬಿಟ್ಟು
ಖಂಡಿತ ಇದು ನಿಲ್ಲಿಸ್ಬೇಕು
ಅಯ್ಯೋ,
ಲೂಟಿ ಹೊಡೆಯೋಕೆ ಇದನ್ನ ನಿಲ್ಲಿಸ್ಬೇಕು ಅಂತ ನಾನು
ನಿಲ್ಲಿಸ್ಬೇಕು ಇದೇ
ನಾವು ನಿಲ್ಲಿಸ್ತಾರ ಅವರು,
ಮುಖ್ಯಮಂತ್ರಿಗಳು ನೇರವಾಗಿ ಕೇಳ್ತಾ ಇದ್ವಿ ಮೇಡಮ್.
ಮೇನ್ ಆಗ್ತಿರೋದು
ಇದು ನಿಲ್ಲಿಸ್ಬೇಕಿದು, ಖಂಡಿತ ಆಗ್ಬೇಕಿದು.
ನಿಲ್ಲಿಸ್ತಾರ ಅವರು, ನಿಲ್ಲಿಸ್ತಾರ ಅವರು.
ಮೇಡಮ್. ನಾನು
ಯಾಕೆಂದ್ರೆ ಇವ್ರ ರಿಲೇಷನ್ ತಗೊಂಬಂದಿಕ್ಕರೆ ಇವ್ರ ಇವ್ರು ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಆಗಲ್ವಲ್ಲ.
ಆಗಲ್ಲ.
ಎಲ್ಲಿ ಭ್ರಷ್ಟಾಚಾರ ನಿಲ್ಲಿಸ್ತಾರೆ ಇವರು? ಇವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ಕೊಂಡ್ಬಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಬಂದವರು ಇವತ್ತೊಂದು ದಿವಸ ಇವರು ರಿಲೇಷನ್ ಅನ್ನು ಕಮಿಷನ್, ಒಬ್ಬ ಸಚಿವ ರಿಲೇಷನ್ ಕಮಿಷನರು, ಒಬ್ಬ ಇನ್ನೊಬ್ರು ಸಚಿವರು ಕಮ್ಮಿ ಇನ್ನೊಬ್ರು ರಿಲೇಷನ್ನು
ಇವ್ ಇವಾಗ ನೀವು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಮಾತಾಡಿ ಇವ್ರು ಬಗೆಹರಿಸ್ರೆ ಹಂಗಾರೆ ಬಿಟ್ಬಿಡ್ತಾರ? ಟೋಲ್ದೇನು ಮಾತಾಡಲ್ವಾ ಹಂಗಾರೆ? ಇವಾಗ ಇವ್ರ ಐದು ಬೇಡಿಕೆಗಳಲ್ಲಿ
ಹ್ಮ್ ಈಗ ಟೋಲಿಂದು, ಆಮೇಲೆ ಇನ್ನೊಂದು ಟೋಲ್ ಪ್ಲಾಜಾ ತೆಗೀರಿ ಅನ್ನಕ್ಕಾಗಲ್ಲ ಸರ್.
ತೆಗಿಯೋದು ಬೇಡ ಮೇಡಮ್.
ರಸ್ತೆ ಮೇಂಟೆನೆನ್ಸಿಗೆ ಯಾರು ದುಡ್ಡು ಕೊಡ್ತಾರೆ? ಈಗ ಆಲ್ರೆಡಿ ಹದಗೆಟ್ಟೋಗಿರೋದನ್ನೇ ಸರಿ ಮಾಡೋಕ್ಕಾಗಲ್ಲ. ಈಗ ನಾವು ಹೇಳಿದ್ದು ಟೋಲ್ ಕಟ್ಟೋದು ಯಾಕೆ ಹೇಳಿ, ಒಳ್ಳೆ ರಸ್ತೆ ಕೊಡ್ತಾರೆ ನಮಗೆ ಅಂತ. ಸೊ ನೀವು ಅಲ್ಲಿ ಕ್ವೆಶನ್ ಏನು ಮಾಡ್ಬೇಕಾಗಿರೋದು, ಟೋಲ್ನ ಜಾಸ್ತಿ ಮಾಡ್ಬಿಡಿ, ಕಡಿಮೆ ಮಾಡಿ, ಅದು ಜಾಸ್ತಿ ಆಗ್ತಾ ಇದೆ ಅಂತ.
ಕಮ್ಮಿ ಮಾಡಿ ರೇಟ್ ದರ ಕಮ್ಮಿ ಮಾಡಕ್ ಕೇಳ್ಬೋದು
ಟೋಲ್ ಪ್ಲಾಜಾ ತೆಗೀರಿ ಅಂದ ತಕ್ಷಣ ಕಷ್ಟ ಆಗಲ್ಲ.
ಆಯಿತು, ಒಪ್ಕೊಳ್ಳೋಣ. ಸರಿ ಮೇಡಮ್, ಆಯಿತು, ಒಪ್ಕೊಳ್ಳೋಣ, ತೆಗಿಯೋದು ಬೇಡ, ನೀವು ಹೇಳ್ದಂಗೆ ಹಾಕ್ತೀವಿ, ಕಡಿಮೆ ಮಾಡಿ.
ಹಾ ಹಾ ಎಲ್ಲ ಕಡೆನೂ ಚೆನ್ನಾಗಿದ್ಯಾ ಅಂತ ಕ್ವೆಶನ್ ಕೇಳ್ತೀರಾ?
ಯಾಕೆಂದರೆ ಯಾಕೆ ಹೇಳ್ತೀವಿ ಅಂತಂದರೆ ಕೆಲವೊಂದು ಕಾಂಟ್ರಾಕ್ಟ್ಗಳು ಮುಗಿದೋಗಿದೆ.
ಹ್ಮ್
ಏನು ಟೋಲ್ ಪ್ಲಾಜಾಗಳಿದೆ ಇವಾಗ, ಕೆಲವೊಂದು ಕಾಂಟ್ರಾಕ್ಟ್ಗಳು ಮುಗಿದೋಗಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ, ಕೇಳಿಸ್ಕೊಳ್ಳಿ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ.
ಸಂಘಟನೆಗಳು ಸರ್ವೆ ಮಾಡ್ರಿ ನೀವು.
ಮತ್ತು ಈಗೇನಾಗಿದೆ, ಒಂದು ಆಕ್ಸಿಡೆಂಟ್ ಆದಾಗ ಒಬ್ಬ ಟೋಲ್ ಕಟ್ಟಿದಂಥ ಪಬ್ಲಿಕ್ಕಿಗೆ ಆಗಲಿ, ನಮ್ಮ ಟ್ರಾನ್ಸ್ಪೋರ್ಟ್ ಯಾರೇ ಆಗಿರಲಿ, ಜನರಲ್ ಒಬ್ಬ ಪಬ್ಲಿಕ್ ಏನು ಫೆಸಿಲಿಟಿ ಕೊಡಬೇಕು ಯಾರೂ ಕೊಡ್ತಿಲ್ಲ. ಈಗ ನೀವು ಮೈಸೂರು ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಅನ್ಕೊಳ್ಳಿ, ಫಸ್ಟ್ ಬರೋದೇ ಪ್ರೈವೇಟ್ ಯಾವುದು ಟೋಯಿಂಗ್ ವೆಹಿಕಲ್, private ambulance.
ಹೌದು. Hmm
One one two ಮಾಡೋಕ್ಕಾಗಲ್ಲ, ಎಲ್ಲರೂ ಒನ್ ಒನ್ ಟೂ ಮಾಡಲ್ಲ,
madam. ನೀವು ಹೇಳ್ದಂಗೆ ಟೋಲ್ ಇರ್ಲಿ,
ಇದನ್ ಕೇಳಿ
ಜನಸಾಮಾನ್ಯರಿಗೆ ಆ ಆ ಇದಿಲ್ಲ,
ಟೋಲ್ ಇರ್ಲಿ, ನಿಗದಿ ದರ ನಿಗದಿ ಮಾಡ್ಬೇಕಷ್ಟೇ. ಟೋಲಿಂದ ಅನುಕೂಲ ಇದೆ. ಇವತ್ತೊಂದು ಗಾಡಿ ಆ ರೋಡಲ್ಲಿ ಏನೋ ಪಾಸ್ ಆಯ್ತು, ಅವ್ನು ಕಳ್ತನ ಏನಾದ್ರು
ಹಂಗಾಗಿ
ಬಟ್ಟು
ಮಾಡ್ಕೊಂಡೋದ, ಅದು ನಮ್ಗೆ ಗೊತ್ತಾಗುತ್ತೆ, ಮೆಸೇಜ್
ಸಿ ಸಿ
ಟೋಲಲ್ಲಿ ಮೇಡಮ್ ಅವ್ರು
ಬರುತ್ತೆ,
ಟಿವಿ ಸಿ ಸಿ ಟಿವಿದು ಹೌದು
ಹೇಳಿದ್ದು ಅಲ್ಲ,
ಸೇಫ್ಟಿಗಳಿದೆ ಅದೆಲ್ಲ.
ಹೌದು ಹೌದು ಹೌದು.
ಅವ್ರು ಹೇಳ್ತಾ ಇರೋದು ಟೋಲಲ್ಲಿ ಇದು ಟೋಲಿಂದ ಅನುಕೂಲ ಇದೆ, ಬಟ್ ಟೋಲಲ್ಲಿ ಮೂಲಭೂತ ಸೌಕರ್ಯ ಕೊಡೋಕ್ಕಾಗ್ತಾ ಇಲ್ಲ.
ಸೌಕರ್ಯಗಳಿಲ್ಲ.
ಅದನ್ನ ಇವ್ರು ಪ್ರಶ್ನೆ ಮಾಡ್ಬೇಕಾಯ್ತು, ಅವ್ರು
ಅದನ್ನ
ಅಲ್ಲ, ಮಾಡ್ತಾ ಇದೀವಿ,
ಪ್ರಶ್ನೆ ಮಾಡಿಲ್ಲ.
ಅದನ್ನ ಮಾಡಿ
ಮಾಡಿ ಮಾಡಿ ಸಾಕಾಗಿದೆ,
ಇವ್ರು ತಪ್ಪದು, ಇವ್ರು ತಪ್ಪದು.
ನೀವು ನಿಮ್ಮ ಕನ್ವೆ ಇವತ್ತಿನ ಮುಷ್ಕರದಿಂದ ನಾನು ಒಂದು ಹೇಳ್ತೀನಿ, ನಿಮ್ಮ ಕನ್ವೆ ಇದೆಯಲ್ಲ ಟೋಟಲಿ ರಾಂಗ್ ಕನ್ವೆ ಆಗ್ತಿದೆ ರಾಜ್ಯ ಸರ್ಕಾರಕ್ಕೆ.
ಮಾಡಿ ಮಾಡಿ ಸಾಕಾಗಿದೆ, ಯಾರು ಕಿವಿ ಕಿವಿ ಕೇಳಿಸ್ಕೊಳಕ್ಕೆ ರೆಡಿ ಇಲ್ವಲ್ಲ.
ನಾನು ಇವತ್ತು ಹೆಡ್ಲೈನ್ಸ್ ನೋಡಿದಾಗ ಡೀಸೆಲ್ ಬೆಲೆ ಏರಿಕೆ ಓಕೆ ಕಡಿಮೆ ಮಾಡಿ ಅಂತ, ಟೋಲ್ ಪ್ಲಾಜಾ ತೆಗೀರಿ ಅಂದ್ರೆ ಹೆಂಗ್ ತೆಗಿತಾರೆ?
ಒಳ್ಳೇದು
ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಿ ಅಂತ ಕೇಳ್ಬೇಕು ನೀವು ಒಂದು.
ಹೌದು,
ಆಮೇಲೆ ಟೋಲ್ ಕಡಿಮೆ ಮಾಡಿ ಅಂತ ಕೇಳಬೇಕು. ಆಮೇಲೆ ಚೆಕ್ ಪೋಸ್ಟ್ಗಳು ತೆಗೀರಿ ಅಂತಲ್ಲ, ಚೆಕ್ ಪೋಸ್ಟ್ಗಳಲ್ಲಿ ಭ್ರಷ್ಟ ಅಧಿಕಾರಿಗಳನ್ನ ಕಿತ್ತಾಕಿ ಬೇರೆಯವ್ರನ್ನ ಹಾಕಿ ಒಳ್ಳೆಯವ್ರನ್ನ ಹಾಕಿ ಅಂತ ಕೇಳ್ಬೇಕು.
ಕಿತ್ತಾಕಿ ಅಲ್ಲ, ಚೆಕ್ ಪೋಸ್ಟ್ಗಳನ್ನ ನಾವು
ಮೇಡಮ್. ಇವ್ರೇನು ಹೋಗಿದ್ದಾರೆ
ಇಂಥದನ್ನ
ತೆಗಿ ಅಂತ ಹೇಳಿಲ್ಲ madam.
ಇವ್ರಿಗೆ ಇಲ್ಲ,
ಹಾಕ್ಬೇಕು ನೀವು.
Madam, government of India rule ಅದು ಮೇಡಮ್, ಅದು
ಇವ್ರೇನು ಹೋಗಿದ್ದಾರೆ ಸುಮ್ನೆ ಏನೋ
ಸುಮ್ನೆ ನಾವೊಂದ್ ಮಾಡೋಣ ಅಂತ.
ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್ ಅದು.
ಒಂದ್ ಮಾಡ್ಬೇಕು ಮಾಡಕ್ಕೆ ಅಂತ ಹೋಗಿದ್ದಾರೆ ಅಷ್ಟೇ ವಿನಾ.
ಚೆಕ್ ಪೋಸ್ಟ್ಗಳನ್ನ ತೆಗಿಬೇಕಂತ ಇರೋದು, ಚೆಕ್ ಪೋಸ್ಟ್ಗಳನ್ನ ತೆಗಿಬೇಕು ಅಂತ ಇರೋದು ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್, ನಮ್ಮ ರೂಲ್ ಅಲ್ಲ ಅದು.
ಈ ಏನ್ ಗೊತ್ತಾ ಮೇಡಮ್,
ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿದೆ, ಅದನ್ನ ನಾವು
ನಿಮ್
ಇದು
ತೆಗೀರಿ ಅಂತ ಬೇಡಿಕೆ ಇಟ್ಟಿದ್ದೀವಿ.
ನಿಮ್ ನೀವು ಕೊಟ್ಟಿರೋ ಬೇಡಿಕೆ
ಇದೇನ್ ಗೊತ್ತ,
ಹೌದು,
ಅಲ್ಲ, ನೀವುಗಳು
ಒಂದ್ಸಲ ಪ್ರತಿ ನೋಡಿ ಸರ್.
ಗೌರ್ಮೆಂಟ್ ತೆಗಿಬೇಕು, ಅದನ್ನ ಗೌರ್ಮೆಂಟ್ ತೆಗಿಲೇಬೇಕು.
ತಿಳಿಸ್ಕೊಡ್ಬೇಕಲ್ವಾ, ನೀವುಗಳು
ಯಾಕಂದ್ರೆ ನೋಡಿ, ನಾನು ಹೇಳ್ದಲ್ಲ,
ಯಾ ಏನ್ ಚೆಕ್ ಪೋಸ್ಟ್ನ ಚೆಕ್ ಪೋಸ್ಟ್ ತೆಗೀರಿ ಅಂತ
ತಿಳಿಸ್ಕೊಡ್ಬೇಕಲ್ವಾ?
ಹೌದು, ಕೇರಳದಲ್ಲಿ ಇಲ್ಲ, ಇವತ್ತು ಆಗ್ಲೇ ಸ್ಟಾಪ್ ಆಗಿದೆ.
ಹೆಂಗೆ?
ಈಗ ಮಹಾರಾಷ್ಟ್ರ ಇವತ್ತಿಂದ ಲಾಸ್ಟ್ ಆಗ್ತಿದೆ, ಇವತ್ತು ಲಾಸ್ಟ್ ಮಹಾರಾಷ್ಟ್ರ.
ಒಂದ್ ನಿಮಿಷ, ಆಲ್ಟರ್ನೇಟಿವ್ ಏನು? ಆಲ್ಟರ್ನೇಟಿವ್ ಏನು?
ಆಲ್ಟರ್ನೇಟ್ ಅಂದ್ರೆ ಅವ್ರು ಸ್ಕ್ವಾಡ್ ಹಾಕೊಳ್ಳಿ ಮೇಡಮ್.
ಗಾಡಿಲಿ ಬೇಕಾ ಬಿಟ್ಟು ಏನು ಬೇಕೋ ಎಲ್ಲದನ್ನು ತುಂಬ್ಕೊಂಡು ಬಂದ್ರು, ನಿಷೇಧ
ಸ್ಕ್ವಾಡ್ ಹಾಕೊಂಡ್ರೆ
ಇಲ್ಲ ಇಲ್ಲ ಮೇಡಮ್, ಅದಕ್ಕೆ
ಇರೋದ್ನೆಲ್ಲ ತುಂಬ್ಕೊಂಡು
ಅಲ್ಲ,
ಹೆಣ ಆದ್ರೂ
ಚೆಕ್ ಯಾರು ಮಾಡ್ತಾರೆ
ಅಧಿಕಾರಿಗಳಿರೋದು,
ತುಂಬ್ಕೊಂಡೋಗಿ ಹಣ ಆದ್ರೂ ತುಂಬ್ಕೊಂಡೋಗಿ
ಸರ್?
ಯಾವುದೇ ಕಾರಣಕ್ಕೂ ಇಲ್ಲ
ಸ್ಕ್ವಾಡ್
ಕೇಳೋರಿರಲ್ಲ.
ಏನ್
ಹಾಕೊಂಡ್ರೆ ಮೇಡಮ್
ಮೇಡಮ್.
ಮಾಡ್ತೀರಾ?
ಇವರು ಚೆಕ್ ಪೋಸ್ಟ್ ತೆಗೆದ್ಬಿಟ್ಟು ಸ್ಕ್ವಾಡ್ ಹಾಕಿ
ನೋ
ನಾವು ಅವ್ರ ಕೆಲಸ
ಅಂತಾರಲ್ಲ, ಅದು ದೊಡ್ಡ ದಂಧೆ, ಇನ್ನೂ ದೊಡ್ಡ ದೊಡ್ಡ ದಂಧೆ ಅದು.
ಆಲ್ಟರ್ನೇಟಿವ್ ಹೇಳ್ಬಿಡಿ ನೀವು ಸರ್ಕಾರಕ್ಕೆ.
ಅಲ್ಲ, ಈಗ ಮೇಡಮ್ ಸ್ಕ್ವಾಡ್ ಹಾಕೊಂಡು ಚೆಕಿಂಗ್ ಮಾಡೋ ರೈಟ್ಸ್ ಅವ್ರಿಗಿದೆ.
ಚೆಕ್ ಪೋಸ್ಟ್ ತೆಗೀರಿ, ಓಕೆ, ಆಲ್ಟರ್ನೇಟಿವ್ ಏನು? ಹ್ಮ್
ಯಾರಿಗೆ? ಸಾರಿಗೆ ಇಲಾಖೆಯವ್ರಿಗೆ ಸ್ಪೆಷಲ್ ಸ್ಕ್ವಾಡ್ಗಳನ್ನ ಹಾಕೊಂಡು ಮೋಟರ್
ನೀವು ಅಲ್ಲೂ ಹೇಳ್ತೀರಾ ಭ್ರಷ್ಟಾಚಾರ ನಡೆಯುತ್ತೆ
ಬೇಡ ಅಂತ ಹೇಳಿದ್ಮೇಲೆ
ಅಲ್ಲ,
ಅಂತೀರಾ.
ತಿರ್ಗಾ ಅವ್ರು ಚೆಕ್ ಮಾಡೋದು ಎಲ್ಲಿ
ಖಂಡಿತ ಆಗೇ
ಮತ್ತೆ
ಇದು
ಬರುತ್ತೆ?
ಆಗುತ್ತೆ, ಆಗೇ ಆಗುತ್ತೆ.
ಮೇಡಮ್ ನೂರು ಗಾಡಿ ಬರ್ತದೆ, ನೂರು ನೂರಲ್ಲಿ ವಸೂಲಿ ಮಾಡೋದು ಹೆಂಗಿದೆ? ಅವ್ರಿಗೆ ಡೌಟ್ ಬಂದ್ರೆ ವೆಹಿಕಲ್ ಚೆಕ್ ಮಾಡೋದು ಹೆಂಗಿದೆ?
ಸರ್ ನೋಡಿ, ಇದನ್ನ ಕಾನೂನು ಸುವ್ಯವಸ್ಥೆನ ಹಾಳು ಮಾಡ್ದಂಗೆ.
ನೂರು ಗಾಡಿ ಬರ್ತದೆ ಚೆಕ್ ಪೋಸ್ಟ್ ಅಲ್ಲಿ, ನೂರು ಚೆಕ್ ಮಾಡ್ತಾರಲ್ಲ, ನೂರು ಗಾಡಿಲೂ ಇನ್ನೂರು ಮುನ್ನೂರು ವಸೂಲಿ ಮಾಡ್ತಾರಲ್ಲ
ಚೆಕ್ ಚೆಕ್ ಪೋಸ್ಟ್ ಅಗತ್ಯ ಇದೆ, ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ ಅಗತ್ಯ ಇದೆ.
ಭ್ರಷ್ಟಾಚಾರ ನಿಲ್ಬೇಕು ಅಂತ ಹೇಳಿದ್ರೆ ಚೆಕ್ ಮಾಡ್ಲೇಬೇಕು. ಕಾನೂನು ವ್ಯವಸ್ಥೆ ಏನಿದೆ ಅದನ್ನ ನಾವು ಕಾಪಾಡಬೇಕು.
ನಿಷೇಧ ಇರೋ ವಸ್ತುಗಳನ್ನೆಲ್ಲ ತುಂಬ್ಕೊಂಡು ಹೋದ್ರು ಅಂದ್ರೆ ಚೆಕ್ ಪೋಸ್ಟ್ ಅಲ್ಲೇ ಚೆಕ್
ಹಾ, ನಾಳೆ ದಿವಸ ಅದು
ಮೇಡಮ್. ಈಗ ಅದಕ್ಕೆ ಕೇಂದ್ರ
ಮಾಡ್ಬೇಕಾಗಿರೋದು.
ಅದೇ
ಸರ್ಕಾರದ
ಒಳಗ್ ಬಂದ್ರೆ ರಾಜ್ಯ
ಹೆಣ ಆದ್ರೂ ತುಂಬ್ಕೊಂಡೋಗಿ
ಕೇಂದ್ರ ಸರ್ಕಾರದ
ಹಾಳಲ್ವಾ?
ಹಣ ಆದ್ರೂ ತುಂಬ್ಕೊಂಡೋಗಿ ಅಂತ ಬಿಟ್ಬಿಡ್ಬೇಕು ಇವ್ರಿಗೆ.
ಕೈಯಲ್ಲಿದೆಲ್ಲ ಮೇಡಮ್, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಅದು, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಅದು, ನಾವು ಮಾಡಿಲ್ಲ, ಕೇಂದ್ರ ಸರ್ಕಾರನೇ ಮಾಡ್ಕೊಟ್ಟಿರೋದು.
ಬಟ್ ನಿಮ್ ಬೇಡಿಕೆನೂ ಅದ್ರಲ್ಲಿ ಒಂದು, ನಿಮ್ ಬೇಡಿಕೆನೂ ಒಂದೇ.
ಖಂಡಿತ ಹೌದು, ನಾವು ಅದಕ್ಕೆ ತೆಗೀರಿ ಅಂತ ಹೇಳ್ತಿರೋದು. ಯಾಕೆಂದ್ರೆ ಹಗಲು ದರೋಡೆ ಆಗ್ತಿದೆಯಲ್ಲ, ಪ್ರತಿಯೊಂದು ಟ್ರಕ್ ನಾವು ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಎಲ್ಲಿಂದ ಕೊಡೋಣ?
ಅಲ್ಲ, ಇದು ಚೆಕ್ ಪೋಸ್ಟು
ಸರಿ, ನೀವು ಸರಿಯಾದ ಡಾಕ್ಯುಮೆಂಟ್ಸ್ ಕೊಡ್ರಿ ಅವ್ರಿಗೆ, ಏನಿದೆ ಅಂತ ಕೊಡಿ, ಚೆಕ್ ಮಾಡ್ತಾರ ಮಾಡ್ಕೊಳ್ಳಿ.
ಖಂಡಿತ ಎಲ್ಲ ಪ್ರೊಡ್ಯೂಸ್ ಮಾಡ್ತಿದೆ ಮೇಡಮ್. ಈಗ ಮೇಡಮ್ ಡಿಜಿಟಲೈಸ್ ಆಗಿದೆ, ಡಿಜಿಟಲೈಸ್ ಆಗಿದೆ, ನಾವೇನು ಮಾಡೋದು ಬೇಡ.
ನೀವೇನು ತರಕಾರಿ ತುಂಬ್ಕೊಂಡ್ ಬರ್ತಾ ಇರ್ತೀರಾ?
E way bill G S ಟಿಗೆ ಹೋದ್ರೆ ಆನ್ಲೈನ್ ಇದೆ, ಆರ್ ಟಿ ಹೋದ್ರು ನೀವು ಆನ್ಲೈನ್ ಇದೆ, ಪ್ರತಿಯೊಂದು ಆನ್ಲೈನ್ ಇದೆ. ಈಗ ಅವ್ರು ನೋಡ್ಕೋಬಹುದು ಏನ್ ಏನ್ ಮೆಟೀರಿಯಲ್ ತುಂಬಿದ್ದಾರೆ ಅಂತ.
ಏನ್ ಏನ್ ಆನ್ಲೈನ್ ಅಲ್ಲಿ ಇರುತ್ತೆ ಸರ್ ನಿಮ್ ಗಾಡಿ? ಅಲ್ಲ ಒಂದ್ ನಿಮಿಷ ಇರಿ ಸರ್.
ಗಾಡಿನೇ ಆನ್ಲೈನ್ಗೆ ಹಾಕ್ಬಿಡಿ, ಹೇಳ್ತೀನಿ, ಗಾಡಿನೇ ಆನ್ಲೈನಲ್ಲಿ ಇದು
ಅಲ್ಲ ಅಲ್ಲ ಅಲ್ಲ, ಇಲ್ಲ ಈ It's totally wrong way. ನೋಡಿ, ಈಗ ನೀವು ಕಳ್ಳರಿಗೆ ಪೊಲೀಸರು ಚಾಪೆ ಕೆಳಗೆ ಅಂದ್ರೆ ಕಳ್ಳರು ರಂಗೋಲಿ ಕೆಳಗೆ ತುಗೋ ತೂರೋರಿದ್ದಾರೆ.
ಇಲ್ಲ ಇಲ್ಲ, ರಾಂಗ್ ವೇ ಹೆಂಗಾಗ್ಬಿಡುತ್ತೆ ಮತ್ತೆ? ಕೇಂದ್ರ ಸರ್ಕಾರ ಡಿಜಿಟಲ್ ಇಂಡಿಯಾ ಯಾಕೆ ಮಾಡಿದೆ ಮತ್ತೆ? ಅಲ್ಲ ಮೇಡಮ್, ಅದನ್ನೇ ಹೇಳ್ತಾ, ಅವರು ಡೌಟ್ ಬರೋ ವೆಹಿಕಲ್ನ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಡೌಟ್ ಇರೋಂಥ ವೆಹಿಕಲ್ನ ಚೆಕ್ ಮಾಡಲಿ, ಬೇಡ ಅಂತ ಹೇಳಿಲ್ಲ ನಾವು.
ಚೆಕ್ ಪೋಸ್ಟ್ ಬೇಕೇ ಬೇಕು, ಕಾನೂನು ಸುವ್ಯವಸ್ಥೆಗೆ ಬೇಕೇ ಬೇಕು. ಏ ಅವರೇನು
ಹರಾಸ್ಮೆಂಟ್ ಮಾಡೋದು ಹೆಂಗಿದೆ ಮತ್ತೆ?
ಅಲ್ಲ
ಜ್ಯೋತಿಷಿಗಳ ಸರ್?
ಇಷ್ಟು
ಅಣ್ಣ,
ಚೂಮ್ ಅಂತಾರೆ ಅನ್ಕೊಂಡು ಇಲ್ಲಿ ಡೌಟ್ ಇದೆ ಅನ್ನಕ್ಕೆ ಜ್ಯೋತಿಷಿಗಳಲ್ಲ.
ಈಗ ಡಿಜಿಟಲ್ ಅಲ್ಲ, ಏನ್ ಮಾಡೋಕ್ಕಾಗಲ್ಲ ಮೇಡಮ್.
ಚೆಕ್ ಮಾಡ್ಲಿ ಬಿಡಿ, ಐದು ನಿಮಿಷ ನಿಂತ್ಕೊಂಡು ಚೆಕ್ ಮಾಡ್ಲಿ.
ಈಗ ನಾವು ಹೇಳಿದ್ವಲ್ಲ, ಕೇಂದ್ರ ಸರ್ಕಾರ ನಿಯಮ
ನೋ ನೋ ನೋ,
ಇವ್ರು ಕಣ್ಣಲ್ಲಿ ಕ್ಯಾಮ್ರಾ ಇಟ್ಕೊಂಡು
ಅದು, ನಮ್ಮ ನಿಯಮ ಅಲ್ವಲ್ಲ,
ಇದೆಲ್ಲ ಇದೆಲ್ಲ
ತಿರ್ಗಾಡ್ತಾರೆ ಅನ್ನಿಸುತ್ತೆ ಮೇಡಮ್.
ಕೇಂದ್ರ ಸರ್ಕಾರ
ಆಗಲ್ಲ
ಇವ್ರು ಕಣ್ಣಲ್ಲಿ ಕ್ಯಾಮ್ರಾ ಇಟ್ಕೊಂಡು ತಿರ್ಗಾಡ್ತಾರೆ ಅನ್ನಿಸುತ್ತೆ.
ಮಾಡ್ಕೊಟ್ಟಿರ್ತಾನೆ. ಈಗ
ಅಲ್ಲಿ ಏನ್ ನಡೀತಾ ಇದೆ ಗೊತ್ತಾಯ್ತಲ್ಲ ಇವ್ರಿಗೆ.
ಅಲ್ಲ
ಕೇಂದ್ರ ಸರ್ಕಾರ ಮಾಡಿರೋ ನಿಯಮ ಅದು, ಅದಕ್ಕೆ ನಾವು ಸ್ಟಾಪ್ ಮಾಡಿ ಅಂತ ಕೇಳ್ತಾ, ತೆಗೀರಿ ಅಂತ ಕೇಳ್ತಾ ಇದೀವಿ.
ಅಲ್ಲ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಂದ್ರ ಸರ್ಕಾರದವ್ರು ಬೇಕಾದ್ರೆ ಅವರು ಆಲ್ಟರ್ನೇಟಿವ್ ಏನಾದ್ರು ಹುಡ್ಕೊಂಡ್ ಮಾಡ್ಲಿ. ನಿಮಗೆ ನಿಮ್ಮ ಬೇಡಿಕೆ ಮಾತ್ರ ಅವ್ರಿಗೆ ಇಡಿ, ನಿಮ್ಮ ಮನೆ ಹೊಟ್ಟೆ ತುಂಬಿಸ್ಕೊಳ್ಳಿ ನೀವು ಸಾಕು, ಅವ್ರದೆಲ್ಲ ಯಾಕೆ ನೋಡಕ್ ಹೋಗ್ತೀರಾ?
ಹೌದು, ನಮಗೆ ಅನಾನುಕೂಲ, ನಮಗೆ ಖಂಡಿತವಾಗೂ ಮೇಡಮ್ ನಮ್ಗೆ ಅನಾನುಕೂಲ ಆಗ್ತಿದೆ. ಚೆಕ್ ಪೋಸ್ಟ್ಗಳಲ್ಲಿ ಹಗಲು ದರೋಡೆ ಆಗ್ತಿದೆ, ಭ್ರಷ್ಟಾಚಾರ ಆಗ್ತಿದೆ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಿದ್ದಾರೆ.
ಅದನ್ನ ನಿಲ್ಸಿ ಅನ್ನಿ, ಅದನ್ನ ನಿಲ್ಸಿ ಅನ್ನಿ, ಚೆಕ್
ಆ ಅದನ್ನೇ ಅದು ಈಗ ಚೆಕ್ ಪೋಸ್ಟ್ ನಿಂತ್ರೆ ಅದು
ಇವಾಗ ಚೆಕ್ ಪೋಸ್ಟ್
ಪೋಸ್ಟೇ ಬೇಡ ಅಂದ್ಬಿಡಿ.
ನಿಂತಂಗೆ ಲೆಕ್ಕ.
ಅಲ್ಲ, ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಡೈರೆಕ್ಟ್ ಆಗಿ ಕಳ್ತನ ಮಾಡ್ಕೊಂಡು ಹೋಯ್ತಾನೆ ಇರ್ಬೋದು,
ಹೌದು, ಗೈಡ್ಲೈನ್ಸ್ ಏನು
ಅದೇ
ಕೇಳೋರಿಲ್ಲ ಹೇಳೋರಿಲ್ಲ.
ನಿಮ್ಮ ನಿಮ್ಮ ಮಾರ್ತ್ ಗೈಡ್ಲೈನ್ಸ್ ಏನಿದೆ, ಗೌರ್ಮೆಂಟ್ ಆಫ್ ಇಂಡಿಯಾ ಗೈಡ್ಲೈನ್ಸ್ ಏನಿದೆ ಅದನ್ನ ಪಾಲನೆ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದ್ರಲ್ಲಿ ತಪ್ಪೇನಿದೆ?
ಕೇಳಿ, ನೀವು ನಿಮ್ಮನೇದ್ ನೋಡ್ಕೊಳ್ಳಿ ಸಾಕು, ಅವ್ರದ್ದು ಅವ್ರು ನೋಡ್ಕೊಳ್ತಾರೆ.
ಇಲ್ಲ ಸರ್ಕಾರ ಹೇಳ್ಬೇಕಾಯ್ತು, ಇಲ್ಲಪ್ಪ ಕೇಂದ್ರ ಸರ್ಕಾರ ಮಾಡಿದೆ.
ಸೆಂಟ್ರಲ್ಲಿಗೆ ಬೇಕಾಗಿರೋದನ್ನ ಅವ್ರು ಆಲ್ಟರ್ನೇಟಿವ್ ಮಾಡ್ಕೊಳ್ತಾರೆ.
ಹೌದು ಮೇಡಮ್, ಈಗ ಅದನ್ನ ಸರ್ಕಾರ ಮಾಡ್ಕೊಳ್ಳಿ, ನೋಡಪ್ಪ ಕೇಂದ್ರ ಸರ್ಕಾರ
ಅಲ್ಲ,
ಅವ್ರು ಇವ್ರ ಮೇಲೆ
ಮಾಡಿದೆ
ಸರಿಗ
ಬೆಲ್ಡ್ ಮಾಡ್ತಾರೆ, ಇವ್ರು ಅವ್ರ
ಸರಿ
ಇರಿ ಇರಿ,
ಕೇಳಿ ಇಲ್ಲಿ
ಮೇಲೆ ಬೆಲ್ಡ್ ಮಾಡ್ರಿ ಅಷ್ಟೇ.
ಚೆಕ್ ಪೋಸ್ಟು
ಕೇಳಿ ಇಲ್ಲಿ ಕೇಳಿ ಇಲ್ಲಿ ನಿಮ್ಮ ಮನೇಲಿ ಮಕ್ಕಳು ಹಶ್ಕೊಂಡಿದ್ದಾರೆ, ನನ್ನ ಮಕ್ಳಿಗೆ ಏನು ಊಟ ಕೊಡ್ಬೇಕು ಅಂತ ನೋಡಿ, ಪಕ್ಕದ ಮನೆ ಮಕ್ಕಳೆಲ್ಲ ಮಕ್ಳ ಹತ್ರ ಹೊಸ ಬಟ್ಟೆ ಇಲ್ವಲ್ಲ ಅಂತ ನೋಡಕ್ ಹೋಗ್ಬಿಡಿ, ಅವ್ರದ್ದವ್ರು ನೋಡ್ಕೊಳ್ತಾರೆ. ನಿಮ್ಮ ಬೇಡಿಕೆ ಏನು ಅಷ್ಟನ್ನ ಮಾತ್ರ ಕಮ್ಮಿ
ಅಲ್ಲ, ಚೆಕ್
ಖಂಡಿತ ಮೇಡಮ್, ಈಗ ಆಯ್ತು
ಮಾಡಿ.
ಪೋಸ್ಟು ತೆಗಿಯೋದು
ಕೊಟ್ಟಿದ್ದೀವಿ
ಹಾ
ಬೇಡ, ಚೆಕ್ ಪೋಸ್ಟ್ ಇರಲಿ,
ಕೊಟ್ಟಿದ್ದೀವಿ ಅಲ್ವಾ,
ಹಾ
ಬಟ್ ಚೆಕ್ ಪೋಸ್ಟಲ್ಲಿ ನಡೀತಿರೋ ದಂಧೆನ ಸ್ಟಾಪ್ ಮಾಡಲಿ, ಸ್ಟಾಪ್ ಮಾಡಿ
ಅಷ್ಟೇ ಅಷ್ಟೇ
ಅದನ್ನ ಈಗ ಪರ್ಯಾಯ ವ್ಯವಸ್ಥೆ ಅವ್ರು ಮಾಡಲಿ.
ಅದನ್ನ ದಂಧೆನ ಸ್ಟಾಪ್ ಮಾಡಲಿ.
ಈಗ ನಾವು
ಅಷ್ಟೇ.
ಇದನ್ನ ಒಪ್ಕೊಳ್ಳಿ,
ಹೇಳಿದೀವಲ್ಲ, ಗೈಡ್ಲೈನ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ
ಹಾ
ಇದನ್ನ ಒಪ್ಕೊಳ್ಳಿ,
ಇದೀವಿ.
ಅದು ಒಪ್ಕೊಳ್ಳಿ.
ನೀವು ಮಾಡಿ, ನೀವು ನಿಮ್ ನಿಮ್ಗೆ ಅನುಕೂಲ ಏನಾಗುತ್ತೆ ರಾಜ್ಯ ಸರ್ಕಾರದಲ್ಲಿ, ನಿಮ್ಗೆ ಯಾವ ರೀತಿ ಅಮೆಂಡ್ಮೆಂಟ್ ಬೇಕು ಮಾಡಿಕೊಡಿ.
ಹಾ
ಜನಸಾಮಾನ್ಯರಿಗೆ, ಇಲ್ಲಿನ ರಾಜ್ಯದ ಜನಕ್ಕೆ, ಇಲ್ಲಿನ ಟ್ರಾನ್ಸ್ಪೋರ್ಟರ್ಸ್ಗಳಿಗೆ ನಾವು ಸಾವಿರಾರು ಕೋಟಿ ವರ್ಷಕ್ಕೆ ತೆರಿಗೆ ಕಟ್ತಾ ಇದೀವಿ, ಫೈನ್ ರೂಪದಲ್ಲಿ ಹಣವನ್ನು ಕಟ್ತಾ ಇದ್ದೀವಿ, ಡೀಸೆಲ್ ಸೆಸ್ ರೂಪದಲ್ಲಿ ನಿಮಗೆ ಟ್ಯಾಕ್ಸ್ ಕಟ್ತಾ ಇದೀವಿ. ನಿಮ್ಗೆ ಆ ಅರಿವಿರಬೇಕು ಸರ್ಕಾರಕ್ಕೆ, ನಿಮ್ಗೆ ಏನು ಫೆಸಿಲಿಟಿ ಬೇಕು ಅದನ್ನ ಮಾಡ್ಕೊಡ್ಬೇಕು.
ಅದನ್ನೆಲ್ಲ ಕೇಳಿ ಅವ್ರಿಗೆ, ಅದನ್ನೆಲ್ಲ ಕೇಳಿ ಅವ್ರಿಗೆ.
ಅದನ್ನು ಕರೆಯೋದಕ್ಕೂ ರೆಡಿ ಇಲ್ವಲ್ಲ.
ಆಮೇಲೆ ಆಮೇಲೆ ನೋಡಿ, ನಿಮ್ಮಲ್ಲೇ ವಿಶ್ವಾಸ ಇಲ್ಲ ಅನ್ನೋದು ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ.
ಇಲ್ಲ, ಖಂಡಿತ ಮೇಡಮ್, ವಿಶ್ವಾಸ ಖಂಡಿತ ನೂರಕ್ಕೆ ನೂರರಷ್ಟು ಇದೆ.
ವಿಶ್ವಾಸಕ್ಕೆ ತಗೊಳ್ಳಿ ಎಲ್ಲರನ್ನೂ. ಆಮೇಲೆ ಇನ್ನೊಂದು ಇನ್ನೊಂದು ಲಾರಿ ಮುಷ್ಕರ, ಲಾರಿ ಅಲ್ಲಲ್ಲೇ ನಿಂತಿದ್ದಾವೆ, ಡ್ರೈವರ್ಗಳು ಕ್ಲೀನರ್ಗಳು ಅಲ್ಲಲ್ಲೇ ಇದ್ದಾರೆ. ಅವ್ರ ದಿನಗೂಲಿ ಏನಿದೆ ಅದನ್ನ ತುಂಬಿಸ್ಬಿಡಿ. ಅವ್ರು ನೀವು ಒಂದು ವಾರ ಅಲ್ಲ ಹತ್ತು ದಿನ ನೀವು ಮುಷ್ಕರ ಮಾಡ್ಕೊಂಡ್ರು
ಹಾ ನಾವು
ಇರ್ತಾರೆ ಇರ್ತಾರೆ
ಅವ್ರೇನ್
ಖಂಡಿತ
ಒಪ್ಕೊಂತೀವಿ ಅವಾಗ,
ಕೇಳಲ್ಲ.
ಹೌದು ಹೌದು ಹೌದು.
ಖಂಡಿತವಾಗಿ ಮೇಡಮ್.
ಅವಾಗ ನಾವು ಒಪ್ಕೊಂತೀವಿ.
ವಿಶ್ವಾಸ ವಿಶ್ವಾಸಕ್ಕೆ ತಗೊಳ್ಳಿ ನೀವು.
ಮೇಡಮ್ ಈಗ ಅದನ್ನ ನೀವು ಈಗ ಅದು ನಿಮ್ಮ ಗಮನಕ್ಕೆ ಯಾರು ತಂದ್ರೋ ಗೊತ್ತಿಲ್ಲ, ಖಂಡಿತವಾಗ ಅದು ಫುಲ್ಫಿಲ್ ಆಗೇ ಆಗುತ್ತೆ. ನಾನು ಹೇಳ್ದಲ್ಲ, ಖಂಡಿತವಾಗೂ ಚಾಲಕರು ಅಥವಾ ಮಾಲೀಕರಿಗೆ ಏನು ಅನುಕೂಲ ಆಗುತ್ತೋ
ಓಕೆ,
ಆಮೇಲೆ ಪರ್ಟಿಕ್ಯುಲರ್ ಆಗಿ
ಅದು ಖಂಡಿತವಾಗಿ ಎಲ್ಲ ಸಂಘಟನೆಗಳು ಮಾಡ್ತಾ ಇದೆ,
ಅಲ್ಲ, ಒಂದು ದಿನ ಪಾತ್ರೆಯಲ್ಲಿ ಅನ್ನ ಹಾಕ್ಬಿಟ್ಟು
ನೀವು ನೀವು ಎಲ್ರಿಗೂ ಕನ್ವೆ
ಮಾಲೀಕರು ಕೂಡ
ಬೇಯಿಸ್ಬಿಟ್ಟು
ಮಾಡ್ಬೇಕು, ಬರೀ
ಮಾಡ್ತಿದ್ದಾರೆ.
ಮೇಡಮ್,
ಕೊಟ್ಬಿಡೋದಲ್ಲ, ಒಂದ್ ದಿವ್ಸಕ್ಕೆ ಊಟ
ಮಾತಿಗೆ ಸೀಮಿತ ಆಗ್ಬಾರ್ದು
ಈ ಮೂಲಕ ತಮ್ಗೆ ಈ
ಕೊಟ್ಬಿಡೋದಲ್ಲ.
ಸರ್.
ಇಲ್ಲ, ಖಂಡಿತ ಮಾಡ್ತಿದೀವಿ,
ಮೂಲಕ ಈ
ಓಕೆ ಓಕೆ,
ಖಂಡಿತವಾಗಿ ಮಾಡ್ತಿದೀವಿ,
ಮೂಲಕ ಪರ್ಟಿಕ್ಯುಲರ್ ಆಗಿ ಒತ್ತಾಯ ಏನು ಅಂದ್ರೆ ಡ್ರೈವರ್ಗಳಿಗೆ ಕ್ಲೀನರ್ಗಳಿಗೆ ಇನ್ಶೂರೆನ್ಸ್ ಪರ್ಟಿಕ್ಯುಲರ್ ಆಗಿ ಮಾಡಲೇಬೇಕು ಮೇಡಮ್.
ಕಾರ್ಯಕ್ರಮವನ್ನ ಮುಗಿಸೋಣ. ಓಕೆ, ಅದನ್ನೆಲ್ಲ ಇವತ್ತು ನೋಡೋಣ. ನಾಳೆ ಮೀಟಿಂಗ್ ಮಾಡ್ತಾರಲ್ಲ ಸಂಜೆ, ಮೀಟಿಂಗ್ಗೆ ನೀವು ಅವ್ರು ಹೇಳಿದ ತಕ್ಷಣ ಒಪ್ಕೊಂಡು ಬರ್ತೀರಾ, ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತೀರಾ, ಇಲ್ಲಿ ಕಾಣುತ್ತೆ.
ಖಂಡಿತ.
ಬಟ್ ಡ್ರೈವರ್ಸ್ ಮತ್ತೆ ಕ್ಲೀನರ್ಸ್ಗಳ ಬಗ್ಗೆ ಗಮನದಲ್ಲಿಡಿ.
ಇಲ್ಲ, ಖಂಡಿತ ಮೇಡಮ್, ಅದನ್ನ ಹೇಳಿದ್ದು ಚಾಲಕರು ಮಾಲೀಕರು
ಹೌದು, ಡ್ರೈವರ್ಸ್ ಕ್ಲೀನರ್ಸ್ಗಳಿಗೆ ಅನುಕೂಲ ಆಗ್ಲೇಬೇಕು
Thank you, thank you so
ಮಾಲೀಕರು ಮತ್ತು
ಪಾಪ.
much. ಕಾರ್ಯಕ್ರಮದಲ್ಲಿ ಮೂರು ಜನ ಕೂಡ ಭಾಗಿಯಾಗಿದ್ರಿ.
ಮಾಲೀಕರು ಮತ್ತು ಚಾಲಕರು ಹೆಂಗಿದೀವಿ ಅಂದ್ರೆ ಒಂದು ಕುಟುಂಬ ತರ ಇರ್ತೀವಿ ನಾವು. ಬಿಟ್ಕೊಡಕ್ ಸಾಧ್ಯನೇ ಇಲ್ಲ, ಬಿಟ್ಕೊಡೋ ಮಾತೇ ಇಲ್ಲ.
ಓಕೆ, ಹೇ ಅದು ಹೇಳಕ್ ಚಂದ ಸರ್, ಹೇಳಕ್ ಚಂದ ಸರ್, ಪಕ್ಕದಲ್ಲೇ ಇದ್ದಾರೆ, ಅವ್ರಿಗೆ ಇಷ್ಟು ತನಕ ನೀವು ಉತ್ತರ ಕೊಡೋಕ್ಕಾಗಿಲ್ಲ.
ಅದು ಚಾಲಕರಿಗೂ ಕೂಡ ಖಂಡಿತ ಏನ್ ಇಲ್ಲ ಇಲ್ಲ ಖಂಡಿತವಾಗಿ ಅದು ಕೆ ಅದೇ ಹೇಳಿದ್ನಲ್ಲ, ಕೆಲವೊಂದು ಆಗಿರ್ತವೆ.
ಓಕೆ ನೋಡಿ, ಈಗ ಸರ್ಕಾರದಲ್ಲಿ ಇವತ್ತು ರಿಕ್ವೆಸ್ಟ್ ಹೋಗಿದೆ, ಮತ್ತೊಂದ್ಸಲ ಮಧ್ಯಾಹ್ನ ಏನೋ ಮೀಟಿಂಗ್ ಮಾಡ್ತಾರಂತೆ, ಮೀಟಿಂಗ್ ಮಾಡ್ಲಿ. ಈ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದುವರಿಯುತ್ತಾ ಅಥವಾ ಇವತ್ತಿಗೆ ಮುಗಿಯತ್ತಾ ಕಾದ್ ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.